ವೈಕುಂಠ ಏಕಾದಶಿಯ ಬೆಳಗಿನ ಪೂಜೆ. ನಾವು ಈ ಪೂಜೆನ ಸೂರ್ಯೋದಯಕ್ಕಿಂತ ಮುಂಚೆ ಮಾಡ್ಕೋಬೇಕು. ಮತ್ತು ಈ ಪೂಜೆಗೆ ಮುಖ್ಯವಾಗಿ ನಮಗೆ ವಿಷ್ಣು ಭಗವಾನ್ ಜೊತೆ ಭೂದೇವಿ ಮತ್ತು ಲಕ್ಷ್ಮೀದೇವಿ ಇರುವಂಥ ಫೋಟೋ ಬೇಕು. ಆ ಫೋಟೋ ಇಲ್ಲ ಅಂದರೆ ಲಕ್ಷ್ಮೀದೇವಿ ಅಥವಾ ವಿಷ್ಣು ಭಗವಾನ್ ಇರುವಂಥ ಫೋಟೋವನ್ನೇ ಇಟ್ಟು ಪೂಜೆ ಮಾಡಿ. ಮತ್ತು ವಿಷ್ಣುಗೆ ತುಳಸಿ ತುಂಬಾ ಪ್ರಿಯವಾದದ್ದು. ಹಾಗಾಗಿ ತುಳಸಿ ಹಾರನ ಮಾಡೋಷ್ಟಿಲ್ಲ ಅಂದರೆ ಅಟ್ಲೀಸ್ಟ್ ಪೂಜೆಗೆ ಒಂದು 4 ಗರಿನಾದರೂ ತುಳಸಿಯನ್ನು ಇಟ್ಟು ಪೂಜೆ ಮಾಡಿ. ಇವತ್ತು ಉಪವಾಸ ಇರೋದ್ರಿಂದ ನೀವು ನೈವೇದ್ಯಕ್ಕೆ ಅಡುಗೆನ ಮಾಡಿ ಇಡಬೇಕು ಅಂತೇನಿಲ್ಲ, ಹಣ್ಣುಗಳನ್ನ ಇಟ್ಟು ಕೂಡ ಪೂಜೆನ ಮಾಡ್ಬೋದು. ಮತ್ತು ಇಲ್ಲಿ ತುಂಬ ಮುಖ್ಯವಾಗಿ ದೀಪಗಳನ್ನ ಒಂದು ದೀಪನ ಇಡಬಾರ್ದು, ಒಂದು ದೀಪದೊಳಗೆ ಇನ್ನೊಂದು ದೀಪನ ಇಟ್ಟು ಪೂಜೆನ ಮಾಡಬೇಕು. ಅಂದರೆ ಒಂದು ದೊಡ್ಡ ದೀಪನ ತಗೊಂಡು ಆ ದೀಪಕ್ಕೆ ಅರಿಶಿಣ ಹಚ್ಚಿ ಅದಕ್ಕೆ ಅರಿಶಿಣ ಕುಂಕುಮನ ಹಾಕಿ ಮತ್ತು ಅದರೊಳಗಡೆ ಅಕ್ಷತೆನ ತುಂಬಿ ಆಮೇಲೆ ಇನ್ನೊಂದು ದೀಪವನ್ನು ಇಟ್ಟು ಆ ದೀಪಕ್ಕೆ ಎಣ್ಣೆ ಬಿಟ್ಟು ಅರಿಶಿಣ ಕುಂಕುಮ ಹಾಕಿ ಜೋಡಿ ಬತ್ತಿಗಳನ್ನ ಹಾಕಬೇಕು. ಮತ್ತು ನಾನಿಲ್ಲಿ ಕಳಸನ ಇಡ್ತಾಯಿಲ್ಲ, ಯಾಕೆಂದರೆ ಈ ಮನೆಗೆ ಕಳಸನ ತಂದು ಗೃಹ ಪ್ರವೇಶ ಮಾಡಿಲ್ಲ, ಮನೆ ಕಟ್ಟಿ ಹಾಗೆ ಬಾಡಿಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಇಲ್ಲಿ ತೆಂಗಿನಕಾಯ್ದು ಕಳಸನ ಹೂಡಿಲ್ಲ. ಮತ್ತು ನಾವು ಪೂಜೆನ ಮಾಡೋಕ್ಕಿಂತ ಮುಂಚೆ ತೆಂಗಿನಕಾಯಿನ ಇಟ್ಟು ನಾವು ಕೆಲವೊಂದು ಕೋರಿಕೆಗಳನ್ನ ಬೇಡ್ಕೋಬೇಕು. ಅದಾದಮೇಲೆ ತೆಂಗಿನಕಾಯಿನ ಒಡೆದು ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನ ಇಟ್ಟು ಆಮೇಲೆ ನಾವು ಉರಿಯುವಂಥ ದೀಪಕ್ಕೆ ಸಾಸಿವೆನ ಹಾಕಿ ಬೇಡ್ಕೋಬೇಕು. ನಮ್ಮ ಕರ್ಮಗಳೆಲ್ಲ ಕಳೀಲಿ ಭಗವಂತ, ಮುಂದೆನಾದರೂ ನಮ್ಮ ಬದುಕಿಗೆ ಒಂದು ಒಳ್ಳೇದು ಕೊಡುವಂತ ಬೇಡ್ಕೋಬೇಕು. ಅದಾದಮೇಲೆ ನಾವು ವೀಳ್ಯದೆಲೆ ಮೇಲೆ ಇಟ್ಟಂತಹ ಏಲಕ್ಕಿ ಮತ್ತು ಕಾಣಿಕೆಯನ್ನು ಸಂಕಲ್ಪ ಮಾಡ್ಕೋಬೇಕು. ಭಗವಂತ, ನಾನು ಮನೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅಥವಾ ನಾನೊಂದು ಜಮೀನನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅಥವಾ ನನಗೊಂದು ಉದ್ಯೋಗ ಬೇಕು, ಅಥವಾ ನನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಬೇಕು. ನಿಮ್ಮ ಕೋರಿಕೆ ಏನಿದೆಯೋ ಆ ಒಂದು ಕೋರಿಕೆನ ಸಂಕಲ್ಪ ಮಾಡಿಕೊಂಡು ಆ ಒಂದು ಏಲಕ್ಕಿನ ಒಂದು ಪಾತ್ರೆಗೆ ನೀರನ್ನು ಹಾಕಿ ಅದರೊಳಗಡೆ ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ಆಮೇಲೆ ಒಂದು 10 ನಿಮಿಷ ಆದಮೇಲೆ ಆ ಏಲಕ್ಕಿನ ಒಂದು ಸೂಜಿ ಮತ್ತು ದಾರದಿಂದ ಕೋಣಿಸಿ ಹಾರ ಮಾಡಿ ಅದನ್ನು ವಿಷ್ಣು ಭಗವಾನ್ಗೆ ಹಾಕಬೇಕು. ಮತ್ತು ಇದಕ್ಕೆ ಮಂಗಳಾರತಿಯನ್ನು ಮಾಡುವಾಗ ನೀವು 5 ಲವಂಗಗಳು, ಅದರ ಜೊತೆಗೆ ಪಚ್ಚಕರ್ಪೂರನ ಹಾಕಿ ಆರತಿಯನ್ನು ಮಾಡಿ ಪೂಜೆನ ಮುಗಿಸ್ಬೇಕು. ಮತ್ತು ತುಪ್ಪದ ದೀಪವನ್ನು ಕೂಡ ಈ ದಿನ ಹಚ್ಬೋದು. ತುಪ್ಪದ ದೀಪ ಇಲ್ಲ ಅಂದ್ರೂ ನೀವು ಮಾಮೂಲಿ ದೀಪನೂ ಕೂಡ ಹಚ್ಬೋದು. ಇನ್ನೊಂದು, ಭಗವಂತನಿಗೆ ಬೇಕಾಗಿರೋದು ಭಕ್ತಿಯ ಹೊರತು ಆಡಂಬರ ಅಲ್ಲ. ನಾವು ಭಿಕ್ಷುಕಂಗೆ ಅಯ್ಯೋ ಅಂತೀವೋ ಹೊರತು ಬಿರಿಯಾನಿ ತಿನ್ನೋನ್ಗಲ್ಲ. ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ. ದೇವರನ್ನ ಭಕ್ತಿಯಿಂದ ನೀವೆಷ್ಟು ಪೂಜಿಸಿ ಆರಾಧಿಸ್ತೀರೋ ಅಷ್ಟು ನಿಮ್ಗೆ ಒಲಿತಾನೆ. ಕೆಲವ್ರು ಅನ್ಕೋಬೋದು, ನನ್ನ ಹತ್ರ ಫೋಟೋ ಇಲ್ಲ, ಹಾರ ಇಲ್ಲ, ಹೂವಿಲ್ಲ, ಹಣ್ಣಿಲ್ಲ ಅಂತ. ನೀವು ಭಕ್ತಿಯಿಂದ ಸ್ನಾನ ಮಾಡಿ ಉಪವಾಸ ಇದ್ದು ಸೂರ್ಯದೇವನ ಕಡೆಗೆ ತಿರುಗಿ ಒಂದು ಕೈ ಮುಗಿದು ಬೇಡಿದ್ರೆ ಸಾಕು, ಖಂಡಿತವಾಗ್ಲೂ ನಿಮ್ಮ ಸಂಕಲ್ಪಗಳು ಈಡೇರುತ್ತೆ. ಅಥವಾ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಅಲ್ಲಿಗಾದರೂ ಹೋಗಿ ದೇವರಿಗೆ ಕೈ ಮುಗಿದು ಒಂದು ಸಂಕಲ್ಪನ ಮಾಡ್ಕೊಬನ್ನಿ. ಇನ್ನು ಇವತ್ತು ನಿಮ್ಮ ಬಾಗಿಲ ಹೊಸ್ತಿಲು ಪ್ರತಿದಿನ ಪೂಜಿಸ್ತೀರಾ, ಆದರೆ ಇವತ್ತು ವಿಶೇಷವಾಗಿ ಪೂಜೆ ಮಾಡಿ. ಹಾಗೆ ತುಳಸಿಗೂ ಕೂಡ ಇವತ್ತು ಒಂದು ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ.
ದಯವಿಟ್ಟು ಕ್ಷಮೆ ಇರಲಿ, ನಾನು ಸೂರ್ಯೋದಯದ ಒಳಗಡೆನೆ ಪೂಜೆನ ಮುಗಿಸ್ಬೇಕಿತ್ತು, ಹಾಗಾಗಿ ಸರಿಯಾಗಿ ವಿಡಿಯೋನ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂದು ಕಡೆಗೆ ಸ್ಟ್ಯಾಂಡಿಗೆ ಮೊಬೈಲ್ನ ಹಾಕಿ ರೆಕಾರ್ಡಿಂಗ್ ಇಟ್ಟಿದ್ದೆ, ಅದೆಷ್ಟು ರೆಕಾರ್ಡ್ ಆಗಿದೆಯೋ ಅಷ್ಟೇ ಇರೋದು. ಮತ್ತು ನಮ್ಮ ಸೌತಲ್ಲಿ ಮನೆ ಅಂದಮೇಲೆ ಒಂದು ಏನೋ ದೇವ್ರ ಮಂದಿರ ಇದ್ದೇ ಇರುತ್ತೆ. ಆದರೆ ನಾರ್ತಲ್ಲಿ ಆ ಥರ ಏನು ದೇವ್ರ ಮನೆ ಅಂತ ಇರಲ್ಲ. ಬಾಡಿಗೆ ಮನೆಗಳಲ್ಲಿ ಹೇಗೆ ಅಂದರೆ ನಾವು ಒಂದು ಟೇಬಲ್ನ ಇಟ್ಟು ಅಥವಾ ಏನೋ ಒಂದು ವ್ಯವಸ್ಥೆನ ಮಾಡಿಕೊಂಡು ಅದ್ರ ಮೇಲೆ ದೇವ್ರ ಫೋಟೋನ ಇಟ್ಟು ಪೂಜೆನ ಮಾಡ್ಕೋಬೇಕು. ನಾನು ಬಲದೆ ಕಡೆ ತೋರಿಸ್ತಾ ಇರೋದು ಮನೆ ದೇವರ ಫೋಟೋ, ಅದು ಡೈಲಿ ಪೂಜೆ ಮಾಡೋದು. ಇವತ್ತು ವಿಷ್ಣು ಭಗವಾನ್ಗೆ ಅಂತ ಅದರ ಪಕ್ಕದಲ್ಲೇ ಇನ್ನೊಂದು ಟೇಬಲ್ನ ಇಟ್ಟು ಪೂಜೆನ ಮಾಡಿಕೊಂಡೆ. ಪೂಜೆ ಸಿಂಪಲ್ಲಾಗಿದ್ರೇನು, ಭಕ್ತಿ ಚೆನ್ನಾಗಿರ್ಬೇಕಲ್ವಾ. ಹಾಗೆ ಇವತ್ತು ಸಂಜೆ ಕೂಡ ನಾನು ವಿಷ್ಣು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದರ ವಿಡಿಯೋನ ನಾಳೆ ಶೇರ್ ಮಾಡ್ಕೊಳ್ತೀನಿ.